Hello, hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಸೊ ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದರೆ, ನಾವು ಮಾಡ್ತಿರೋಂಥ ಶಾರ್ಟ್ ವೀಡಿಯೋಸ್ ಮತ್ತು ರೀಲ್ಸ್, ಇದಕ್ಕೆ ನನಗೆ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ, ತುಂಬ ಒಳ್ಳೊಳ್ಳೆ ಕಾಮೆಂಟ್ಸ್ಗಳು ಬರ್ತಿದೆ. So thank you so much guys. ನನ್ನ ಮಗನಿಗೆ ತುಂಬಾ ಒಳ್ಳೆ ಅಪ್ರಿಸಿಯೇಷನ್ ಸಿಗ್ತಿದೆ. ಸೊ ನಿಮ್ಮ ಸಪೋರ್ಟ್ ಇದೇ ರೀತಿ ನಮ್ಮ ಮೇಲೆ ಇರಲಿ ಅಂತ ನಾನು ಕೇಳ್ಕೊತೀನಿ. ಸೊ ಅವನಿಗೆ ನನಗೆ ತುಂಬಾ ಆಸೆ ಇದೆ ಅವ್ನಿಗೆ ಏನಾದರೂ ಒಂದು ಅಚೀವ್ಮೆಂಟ್ ಮಾಡಿಸ್ಬೇಕು ಅಂತ. ಸೊ ಅದಕ್ಕೆ ನಿಮ್ಮ ಸಹಾಯನೂ ಸಹ ನನಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಕೇಳು, thank you so much ಅಂತ ಹೇಳು.
Thank you so much.
So guys,
Love you all.
enough. So ಒಂದು ಯೂಟ್ಯೂಬ್ ಚಾನಲು ಸಹ ಓಪನ್ ಮಾಡಿಕೊಡೋಣ ಅಂತ ನಾನು ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ಸೊ ಮಾಡಿಕೊಡೋಣ ಅಂತ. ಸೊ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಪ್ಲೀಸ್ ಅವನಿಗೂ ಸಪೋರ್ಟ್ ಮಾಡಿ. ಅವನಿಗೂ ಒಂಥರ ಕಾನ್ಫಿಡೆನ್ಸ್ ಬರುತ್ತೆ, ಕ್ಯಾಮ್ರಾ ಫೇಸ್ ಮಾಡೋಂಥದ್ದಾಗಿರ್ಬೋದು ಅಥವಾ ಬೇರೆಯವ್ರ ಮುಂದೆ ಹೇಗೆ ಮಾತಾಡಬೇಕು ಅನ್ನೋ ರೀತಿ ಆದರೂ ಆಗಿರ್ಬೋದು. ಸೊ ಎಲ್ಲನೂ ಇದರಿಂದ ಕಲಿತಾ ಹೋಗ್ತಾನೆ. ಸೊ ಇದು ಒಂದು ಬೇಸಿಕ್ ಸ್ಟೆಪ್ ಅಂತಲೇ ಹೇಳ್ಬೋದು ಅವನ ಫ್ಯೂಚರ್ಗೆ. ಸೊ ಇದರಿಂದನೂ ಅವನ ಚಾನಲಲ್ಲಿ ಸ್ವಲ್ಪ ಇನ್ಫಾರ್ಮೇಷನ್ ವೀಡಿಯೋನೂ ಸಹ ನಾನು ಆದಷ್ಟು ಟ್ರೈ ಮಾಡಿಸೋದಕ್ಕೆ ಟ್ರೈ ಮಾಡಿಸ್ತೀನಿ. ಸೊ ಈ ವಿಡಿಯೋದಲ್ಲಿ ನಾನು ಒಂದು ನೈಟ್ ಕ್ರೀಮ್ನ ಮಾಡ್ತಾಯಿದ್ದೆ. ಸೊ ಇದನ್ನು ನಾವು ಕಿಡ್ಸ್ಗೂ ಅಪ್ಲೈ ಮಾಡ್ಬೋದು, ಈವನ್ ನಾವು ಸಹ ಯೂಸ್ ಮಾಡ್ಬೋದು. ಸೊ ಬನ್ನಿ, ಇದು ಮಾಡೋದು ಹೇಗೆ ಅಂದರೆ ತುಂಬಾ ಎಫೆಕ್ಟಿವ್ ಆಗಿರುವಂಥ ಹೋಮ್ ರೆಮಿಡಿ ಇದು. ಸೊ ಬನ್ನಿ, ನಾನು ಇದನ್ನು ಸೂರಜ್ಗೆ ಅಂತಲೇ ಮಾಡ್ತಾ ಇರೋದು, ಎಸ್ಪೆಷಲಿ ನನಗೇನೇ ಬೇಡ. ಸೊ ಸೂರಜ್ಗೆ ಅಪ್ಲೈ ಮಾಡ್ತಿರೋದು because ಅವನು ಸ್ಕೂಲ್ಗೆ ಹೋಗಿ ಮುಖ ಫುಲ್ ಟ್ಯಾನ್ ಆಗಿಬಿಟ್ಟಿದೆ. ಸೊ ಇದನ್ನು ನೈಟ್ ಕ್ರೀಮ್ ಥರ ಯೂಸ್ ಮಾಡೋದ್ರಿಂದ ಸೊ ಸ್ಕಿನ್ನು ತುಂಬಾ ಕ್ಲಿಯರ್ ಆಗುತ್ತೆ, ತುಂಬ ಬ್ರೈಟಾಗಿ ಕಾಣಿಸುತ್ತೆ. ಸೊ ಅದರಿಂದ ನಾನು ಇದು ನೈಟ್ ಕ್ರೀಮ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೀವು ದೊಡ್ಡವರು ಸಹ ನೀವು ಇದನ್ನು ಯೂಸ್ ಮಾಡ್ಬೋದು. ಇದ್ದು ರಿಸಲ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ. ಆಲ್ರೆಡಿ ನಾನು ಸ್ವಲ್ಪ ದಿನ ಯೂಸ್ ಮಾಡಿಸಿದ್ದೀನಿ ಸೂರಜ್ಗೆ, ಮತ್ತು ಅದೆಲ್ಲ ಫುಲ್ ಖಾಲಿ ಆಗೋಯ್ತು. ಸೊ ನೆಕ್ಸ್ಟ್ ಇವಾಗ ನಾನು ಮತ್ತೆ ಪ್ರಿಪೇರ್ ಮಾಡ್ತಿದ್ದೆ, ಹೆಂಗಿರು ಮನೆಯಲ್ಲಿದ್ದಾನಲ್ವಾ. ಸೊ ಮನೆಯಲ್ಲೇ ಇರೋದ್ರಿಂದ ಇನ್ನೂ ಸ್ಕಿನ್ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿಬಿಟ್ಟು ನಾನು ಮತ್ತೆ ಕ್ಲಿಯರಾಗಿ ಮತ್ತೆ ನಿಮಗೆ ತೋರ್ಸೋಣ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಮಾಡ್ತಾಯಿದ್ದೀನಿ. I hope ನಿಮ್ಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ಯಾವ ರೀತಿಯಾದ ವೀಡಿಯೋಸ್ಗಳು ಬೇಕು ಅಂತ
ಯಾರ್ಯಾರು ಬೇಗ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ.
ವೀಡಿಯೋಸ್ಗಳಾಗಿರ್ಬೋದು ಅಥವಾ ರೀಲ್ಸಲ್ಲಿ ನೀವು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಜೋಕ್ಸ್ ಅಥವಾ ಎಮೋಷ್ನಲ್. ನಾನು ತುಂಬಾ ಸೆಂಟಿಮೆಂಟಾಗಿ 1-2 ವೀಡಿಯೋಸ್ ಏನು ಅಪ್ಲೋಡ್ ಮಾಡಿದ್ದೆ, ಅದಕ್ಕೂ ಸಹ ತುಂಬ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. So thank you so much. I am so blessed, I am so grateful to you all.
ಸೊ ಬನ್ನಿ, ಜಾಸ್ತಿ ಮಾತಾಡೋದು ಬೇಡ. ನಾನು ಕ್ರೀಮ್ನ ಮಾಡೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಇದು natural home remedy, home night cream ಅಂತಲೇ ಹೇಳ್ಬೋದು. ಸೊ ನಾನು ಇದಕ್ಕೆ ಮನೆಯಲ್ಲಿ ಯೂಸ್ ಮಾಡಿ ಖಾಲಿಯಾಗಿರುವಂಥ ಮಾಯ್ಶ್ಚರೈಸರ್ ಬಾಕ್ಸ್ನ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ್ದು ಅವೈಲೇಬಲ್ ಇದೆಯೋ ಅದನ್ನೇ ತಗೊಳ್ಳಿ. ಸೊ ಬನ್ನಿ, ಇದು ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಇರುವಂಥದ್ದು ಕಾಣಿಸ್ತೈತಲ್ಲೋ,
ಕಾಣಿಸ್ತೈತೆ.
ಅಲೋವೆರಾ ಜೆಲ್ಲು ಮತ್ತು ವಿಟಮಿನ್ ಇ ಕ್ಯಾಪ್ಸ್ಯೂಲು ಮತ್ತು ಆಲ್ಮಂಡ್ ಆಯಿಲ್, ಇದು ಪ್ಯೂರ್ ಆಲ್ಮಂಡ್ ಆಯಿಲು, ಆಮೇಲೆ ನೀಮ್ ಜೆಲ್, ಮತ್ತು ಒಂದು ದೊಡ್ಡ ಸ್ಪೂನ್ ಬೇಕಾಗುತ್ತೆ. ಮತ್ತು ನಾನು ಆಗಲೇ ತೋರಿಸೋಂಗೆ ನಾನು ಇದರಲ್ಲಿ ಮಾಡ್ಕೊತಾ ಇದ್ದೀನಿ, ಇದರಲ್ಲಿ ಆಗೋ ಅಷ್ಟು. ಸೊ ಮೊದಲನೇದಾಗಿ ನಾನು ನೀಮ್ ಜೆಲ್ನ ನಾನು ಹಾಕ್ಕೊತಾ ಇದ್ದೀನಿ, ಒಂದು ಸ್ಪೂನಷ್ಟು. ಸೊ ನೋಡಿ, ಒಂದು ಸ್ಪೂನಷ್ಟು ನೀಮ್ ಜೆಲ್ನ ನಾನು ಹಾಕ್ಕೊತಾ ಇದ್ದೀನಿ. ಸೊ ನೆಕ್ಸ್ಟು ಸೇಮ್ ಕ್ವಾಂಟಿಟೀಲಿ ಅಲೋವೆರಾ ಜೆಲ್, ಅದಾದಮೇಲೆ ಬಾದಾಮ್ ಆಯಿಲ್. ಸೊ ಬಾದಾಮ್ ಆಯಿಲ್ ಒಂದು 5 to 10 drops ಆದರೆ ಸಾಕಾಗುತ್ತೆ. ಆಯಿಲ್ ಸ್ಕಿನ್ ಇರೋರು ಇದನ್ನು ನೀವು ಸ್ಕಿಪ್ ಮಾಡ್ಬೋದು. ಬೇಕಾದರೆ ನೀವು ಇದನ್ನು ಗ್ಲಿಸ್ರಿನ್ನು ಸಹ ನೀವು ಇದಕ್ಕೆ ಆ್ಯಡ್ ಮಾಡ್ಬೋದು. ಸೊ ಗ್ಲಿಸ್ರಿನ್ ನಮ್ಮ ಫೇಸ್ಗೆ ಯೂಸ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾನು ಗ್ಲಿಸ್ರಿನ್ ಆ್ಯಡ್ ಮಾಡ್ತಾಯಿಲ್ಲ. ಸೊ ಇಷ್ಟು ಆದಮೇಲೆ ಇದಕ್ಕೆ vitamin capsule 1 2 3
ಎತ್ಕೊಳ್ಳ.
4 4 vitamin E ಕ್ಯಾಪ್ಸ್ಯೂಲ್ನ use ಮಾಡ್ತಾಯಿದ್ದೀನಿ. ಸೊ ವಿಟಮಿನ್ ಇ ಕ್ಯಾಪ್ಸ್ಯೂಲು ತುಂಬಾ ಒಳ್ಳೆಯದು ಫೇಸ್ಗೆ. ಸೊ ಇದ್ರದ್ದು ವಿಟಮಿನ್ ಇ ಕ್ಯಾಪ್ಸ್ಯೂಲು ಫೇಸ್ಗೆ ಒಳ್ಳೆಯದು ಮತ್ತು ಹೇರ್ಗೆ ಒಳ್ಳೆಯದು. ಸೊ ನೆಕ್ಸ್ಟು ವೀಡಿಯೋದಲ್ಲಿ ನಾನು ವಿಟಮಿನ್ ಇ ಕ್ಯಾಪ್ಸ್ಯೂಲ್ ಸಪ್ರೇಟ್ ವೀಡಿಯೋನೇ ಮಾಡ್ತೀನಿ ಇದ್ರ ಬಗ್ಗೆ. ಸೊ ಇದನ್ನು ನಾವು 4ನ್ನ ಆ್ಯಡ್ ಮಾಡ್ಕೊಳ್ಳೋಣ. ಕಟ್ ಮಾಡೋದೆಲ್ಲ ತೋರಿಸ್ಬೇಡ.
ಸೊ ಇದರಲ್ಲಿ ನೀವು ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಆಗಲ್ಲ ಮಕ್ಕಳಿಗೆ ಯೂಸ್ ಮಾಡೋದ್ರಿಂದ. ಸೊ ನೀವೇ ಡಿಫ್ರೆನ್ಸ್ ನೋಡ್ಬೋದು. 1 ವೀಕ್ ಕರೆಕ್ಟಾಗಿ ಕಂಟಿನ್ಯೂಸ್ ಆಗಿ ಇದನ್ನು ಅಪ್ಲೈ ಮಾಡ್ತಾ ಬನ್ನಿ. ಸೊ ನೀವೇ ಡಿಫ್ರೆನ್ಸ್ನ ನೋಡ್ಬೋದು. ಸೊ ಈವನ್ ದೊಡ್ಡವರು ಸಹ ಇದನ್ನು ಯೂಸ್ ಮಾಡ್ಬೋದು. ಸೊ ಯಾರು ಹೊರ್ಗಡೆ ಹೋಗಿ ವರ್ಕಿಂಗ್ ವುಮೆನ್ಸ್ಗಳು ಅಥವಾ ವರ್ಕಿಂಗ್ ಟೀನೇಜರ್ಸ್ ಇರ್ತಾರಲ್ವ, ಸೊ ಅವ್ರಿಗೆ ಟೈಮ್ ಇಲ್ಲ ಅನ್ನೋರು ಈ ಥರ ಒನ್ ಟೈಮ್ ಮಾಡಿಕೊಂಡು ಇದೆಲ್ಲ ಯೂಸ್ ಮಾಡೋದ್ರಿಂದ ನಿಮಗೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ. ಮತ್ತು ನಿಮ್ಗೆ ಯಾರಿಗೆ ಡಾರ್ಕ್ ಸರ್ಕಲ್ಸ್ ಇರುತ್ತಲ್ವ, ಸೊ ಅವರು ಸಹ ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಸೊ ಓವರಾಲ್ ಇದು ಮಲ್ಟಿ ಏಜೆಂಟ್ ಕ್ರೀಮ್ ಅಂತಲೇ ಹೇಳ್ಬೋದು ನೈಟ್ ಕ್ರೀಮು. ಸೊ ಗೈಸ್ ನೋಡಿ, ಇದು ಇವಾಗ ಎಲ್ಲನೂ ಹಾಕಿದೆ ಇಂಗ್ರೀಡಿಯೆಂಟ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈ ಪೇಸ್ಟು ಚೆನ್ನಾಗಿ ಮಿಕ್ಸ್ ಆಗಿ ವೈಟಿಶ್ ಕಲರ್ ಬರುತ್ತೆ. ಸೊ ಅಲ್ಲಿವರೆಗೂ ನೀವು ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಸೊ ನೋಡ್ಬೋದು, ಈ ರೀತಿಯಾಗಿ ಆಗುತ್ತೆ. ಇದನ್ನು ಅಪ್ಲೈ ಮಾಡೋದ್ರಿಂದ ಮುಖ ಎಷ್ಟು ಚೆನ್ನಾಗಿ ಶೈನ್ ಆಗುತ್ತೆ ಅಂದರೆ ತುಂಬಾ ಚೆನ್ನಾಗಿ ಶೈನಿಂಗ್ ಆಗುತ್ತೆ. ಯಾರಿಗೆ ರಿಂಕಲ್ ಸ್ಕಿನ್ ಇರುತ್ತಲ್ವ, ಸ್ಕಿನ್ ತುಂಬಾ ಏಜ್ ಥರ ಕಾಣ್ತಿರುತ್ತೆ. ಸೊ ಅವರು ಇದನ್ನು ನೀವು ನೈಟ್ ಅಪ್ಲೈ ಮಾಡಿ ಬೆಳಗ್ಗೆ ಎದ್ದು ನೀವು ವಾಶ್ ಮಾಡಿ ಸನ್ಸ್ಕ್ರೀನ್ ಹಚ್ಚಿ, ಸೊ ನಿಮ್ಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಇವಾಗ ಇದು ನೈಟ್ ಕ್ರೀಮ್ ರೆಡಿಯಾಗಿದೆ. ಸೊ ಇದನ್ನು ಅಪ್ಲೈ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಗೈಸ್ ನೋಡಿ, ಈ ರೀತಿಯಾಗಿ ಕಾಣಿಸುತ್ತೆ. ಸೊ ನಾನು ಏನು ಮಿಕ್ಸ್ ಮಾಡ್ಕೊಂಡಿದ್ನಲ್ವ, ಅದರಲ್ಲಿ ಇನ್ನೂ ಸ್ಪೂನಲ್ಲಿದೆ. ಸೊ ಇದನ್ನು ನಾನು ನಿಮ್ಮ ಮುಂದೆನೇ ನಾನು ಸೂರಜ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಏನಕ್ಕೆ ಅಂದರೆ ಯಾರೆಲ್ಲ ಸುಮ್ಮನೆ ಹೇಳ್ತಾರೆ ಅಂತಲೇ ನಿಮ್ಮ ಮನ್ಸಿಗೆ ಬರ್ಬೋದು. ಸೊ ಅದರಿಂದ ನಾನು ನಿಮ್ಮ ಮುಂದೆನೇ ನಾನು ಅವನಿಗೆ ಅಪ್ಲೈ ಮಾಡ್ತೀನಿ. ಈ ಕಡೆ ಬರ್ಮ.
ಸೊ ಇದನ್ನು ಫೇಸ್ ವಾಶ್ ಆದಮೇಲೆ ನೀಟಾಗಿ ಅಪ್ಲೈ ಮಾಡಬೇಕಾಗತ್ತೆ. ಸೊ ಅಪ್ಲೈ ಮಾಡಿ ನೀಟಾಗಿ ಮಸಾಜ್ ಮಾಡಿ ಚೆನ್ನಾಗಿ. ಸೊ ನೀವೇನೇ ಅಪ್ಲೈ ಮಾಡಿದ್ರೂ ಕಿವಿಗೆ, ಕತ್ತಿಗೆ ಎರಡಕ್ಕೂ ಸೇರಿಸಿ ಅಪ್ಲೈ ಮಾಡಬೇಕಾಗತ್ತೆ. ಸೊ ಒಂದು 15 ಡೇಸ್ ಕಂಟಿನ್ಯೂಸ್ ಆಗಿ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. 15 ಡೇಸು ಬೇಡ, ಒನ್ ವೀಕ್ನ ನೀವು ನೈಟ್ ಹೊತ್ತು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ. ಆ್ಯಂಡ್ ಒನ್ ಮೋರ್ ಥಿಂಗ್, ನೀವು ಬೆಳಗ್ಗೆ ಹೊತ್ತು ಸನ್ಸ್ಕ್ರೀನ್ನ ಯೂಸ್ ಮಾಡೋದು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ಸೊ ನೋಡಿ, ಈ ಥರ ನೀಟಾಗಿ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳಿ.
ತಗೋ.
ಸೊ ಗೈಸ್, ನನ್ನ ವೀಡಿಯೋದಲ್ಲಿ ಅಂದರೆ ಹೋಮ್ ರೆಮಿಡಿ ಆಗಿರ್ಬೋದು, ಬೇರೆ ಯಾವುದೋ ನಾನು ನ್ಯಾಚುರಲ್ಲಾಗಿ ನಾನು ಮಾಡೋವಂಥ ವೀಡಿಯೋದಲ್ಲಿ ನಾನು ಮೇಕಪ್ ಆಗೋದಕ್ಕೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ನಾನು ಹೇಗೆ ಮನೆಯಲ್ಲಿ ಹೇಗಿರ್ತೀನೋ ಅದೇ ರೀತಿಯಾಗಿ ವೀಡಿಯೋಗಳನ್ನ ನಾನು ಮಾಡೋದಕ್ಕೆ ಇಷ್ಟಪಡ್ತೀನಿ. ವೀಡಿಯೋಗೆ ಅಂತಲೇ ಸಪ್ರೇಟಾಗಿ ರೆಡಿ ಆಗೋದು ಅದೆಲ್ಲ ನನಗೆ ಇರಿಟೇಷನ್ ಅಂತ ಅನಿಸುತ್ತೆ. ಸೊ ನನಗೆ ಅಷ್ಟೊಂದು ಪೇಷನ್ಸ್ ಇಲ್ಲ ನಾನು ವೀಡಿಯೋಗೋಸ್ಕರನೇ ರೆಡಿ ಆಗಬೇಕು ಅಂತ. ಸೊ ನನಗೆ ಆ ಕ್ಷಣಕ್ಕೆ ನನಗೆ ಏನಾದರೂ ಮಾಡಬೇಕು ಅಂತ ಅನಿಸಿದಾಗ ವೀಡಿಯೋಗಳನ್ನ ನಾನು ಸ್ಟಾರ್ಟ್ ಮಾಡಿಬಿಡ್ತೀನಿ. ನನ್ನ ತಲೆಗೆ ಏನಾದರೂ ಸ್ಪೆಷಲಾಗಿ ಏನಾದರೂ ವೀಡಿಯೋಸ್ಗಳು ಮಾಡಬೇಕು ಅನ್ನೋ ಥರ ಏನೋ ಥಾಟ್ ಬಂದಾಗ, ಸೊ ಆ ಕ್ಷಣಕ್ಕೆ ನಾನು ಅದನ್ನು ವೀಡಿಯೋಗಳನ್ನ ರೆಕಾರ್ಡ್ ಮಾಡೋದಕ್ಕೆ ಟ್ರೈ ಮಾಡಿಬಿಡ್ತೀನಿ. ಸೊ ಅದರಿಂದ ನಾನು ನ್ಯಾಚುರಲಾಗಿ ಮನೇಲಿ ಹೇಗಿರ್ತೀನೋ ಅದೇ ರೀತಿ ಅದೇ ವೀಡಿಯೋ ಶೂಟ್ ಮಾಡ್ತೀನಿ. ಸೊ ನೋಡ್ಬೋದು, ನೀಟಾಗಿ ಅಪ್ಲೈ ಮಾಡಿದ್ದೀನಿ. ಸೊ ಅಪ್ಲೈ ಮಾಡಿದಾಗಿದೆ. ಸೊ ಇದನ್ನು ನೀವು ಮಲಗೋಕ್ಕೆ ಒಂದು 20 ಮಿನಿಟ್ಸ್ ಮುಂಚೆ ಅಪ್ಲೈ ಮಾಡಿ, ಯಾಕಂದರೆ 20 ಮಿನಿಟ್ಸ್ ಆಗೋ ಅಷ್ಟೊತ್ತಿಗೆ ಆಲ್ರೆಡಿ ಫುಲ್ಲು ಮುಖ ಫುಲ್ ಅಬ್ಸರ್ವ್ ಆಗಿಬಿಡತ್ತಲ್ವ. ಸೊ ಯಾವುದೇ ರೀತಿಯಾದ ಸ್ಪ್ರೆಡ್ ಆಗೋದಿಲ್ಲ ಹಾಸಿಗೆಗೆಲ್ಲ. ಸೊ ಗೈಸ್, I hope ಈ ವಿಡಿಯೋ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಸೊ ಇನ್ನೂ ಯಾವ ರೀತಿಯಾದ ಬ್ಯೂಟಿ ಟಿಪ್ಸ್ ಆಗಿರ್ಬೋದು ಅಥವಾ ರೀಲ್ಸ್ ವೀಡಿಯೋಸ್ಗಳಾಗಿರ್ಬೋದು, ಇನ್ನು ಯಾವ ಯಾವ ರೀತಿ ನಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತೀರಾ ಅಂತ ಕಾಮೆಂಟ್ ಮಾಡಿ ತಿಳಿಸಿ. So thank you so much guys, love you all, take care, bye.